Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಇಷ್ಟು ದಿನ ಮದುವೆ ಬೇಡ ಅಂತಿದ್ದ, ಇವಾಗ ನೋಡಿದರೆ ಭೂಮಿನ ಮದುವೆ ಆಗಿ ಬಂದಿದ್ದಾನೆ. ಏನಾದರೂ ಅಂಜುನ ಮದುವೆ ಆಗಬಾರ್ದು ಅಂತ ಹೊಸ ಡ್ರಾಮಾ ಮಾಡ್ತಿದ್ದಾನ ಅಜಿತ್ ಅಂತ ಸಂಗೀತಕ್ಕೆ ಡೌಟ್ ಸ್ಟಾರ್ಟ್ ಆಗಿದೆ. ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತೂ ಆಯಿತು, ಇವಾಗ ಅಮ್ಮನ ರಿಲೀಸ್ ಮಾಡಿಸ್ಬೇಕು ಅಂತ ಹೇಳ್ತಾಳೆ ಭೂಮಿ. ಅದ್ರ ಬಗ್ಗೆ ನೀನು ಟೆನ್ಷನ್ ಮಾಡ್ಕೊಬೇಡ, ಲಾಯರ್ ಹತ್ರ ನಾನು ಮಾತಾಡ್ತೀನಿ, ಲೀಗಲಿ ಏನೇನು ಮಾಡಬೇಕೋ ಎಲ್ಲ ಮಾಡ್ತೀನಿ ಅಂತ ಹೇಳ್ತಾನೆ ಅಜಿತ್. ಅಷ್ಟೊತ್ತಿಗೆ ಯಾರೋ ಡೋರ್ ಟ್ಯಾಪ್ ಮಾಡ್ತಾರೆ. ಅಜಿತ್ಗಿಂತ ಒಳ್ಳೆಯವನ್ನ ಹುಡುಕ್ತೀನಿ ಅಂತ ಶ್ರವಣ್ ಅಂಜುಗೆ ಹೇಳ್ತಾನೆ. ಭೂಮಿ ಮೇಲೆ ಫಸ್ಟೇ ಡೌಟ್ ಇತ್ತು ಅಂತ ಅಂಜು ಹೇಳ್ತಾಳೆ. ನನಗೆ ಫಸ್ಟೇ ಇನ್ಫಾರ್ಮ್ ಮಾಡೋದಲ್ವಾ, ನಾನೇ ಎಲ್ಲ ನೋಡ್ಕೊತಿದ್ದೆ ಅಂತ ಹೇಳ್ತಾನೆ ಶ್ರವಣ್. ಮನಸ್ವಿನಿ ಈ ಮನೆಗೆ ಬಂದರೆ ನನ್ನ ಕೆಲಸ ನಡೆಯಲ್ಲ ಅಂತ ಅಂದ್ಕೊತಿದ್ದೆ, ಇವಾಗ ನೋಡಿದರೆ ಅಜಿತ್ನೇ ಮದುವೆ ಆಗಿ ಬಂದಿದ್ದಾಳೆ ಅಂತ ಟೆನ್ಷನ್ ಆಗಿರ್ತಾಳೆ ದೇವಿಯಾನಿ. ಈ ಮನೇಲಿ ಎಲ್ರಿಗೂ ನಿನ್ನ ಮೇಲೆ ಸಿಟ್ಟಿದೆ, ನಿನ್ನ ಮೇಲೆ ಒಳ್ಳೆ ಒಪಿನಿಯನ್ ಬರೋ ಥರ ನೀನೇ ಮಾಡ್ಕೊಳ್ಬೇಕು ಅಂತ ಸಂಗೀತ ಭೂಮಿಗೆ ಅಡ್ವೈಸ್ ಮಾಡ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.